ನಮಸ್ತೆ ಸ್ನೇಹಿತರೆ, ನಾನೀಗ ಕುಕ್ಕೆ ಸುಬ್ರಹ್ಮಣ್ಯದಿಂದ 7 ಕಿಲೋಮೀಟರ್ ದೂರದಲ್ಲಿರೋ ಮರಕತ ಅನ್ನೋ ಊರಿನಲ್ಲಿರೋ ದುರ್ಗಾ ಪರಮೇಶ್ವರಿಯ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ. ಕುಕ್ಕೆ ಸುಬ್ರಹ್ಮಣ್ಯದಿಂದ 7 ಕಿಲೋಮೀಟರ್ ದೂರದಲ್ಲಿ ನಾಲ್ಕೂರು ಗ್ರಾಮದ ಮರಕತ ಅನ್ನೋ ಹಳ್ಳಿನಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ದೇವಾಲಯ ಇದೆ. ಕುಕ್ಕೆಗೆ ಹೋದವರೆಲ್ಲ ಮರಿದೇ ನೋಡಲೇಬೇಕಾಗಿರುವಂಥ ದೇವಸ್ಥಾನ. ಆ ದೇವಾಲಯದಲ್ಲಿ ಬೇಕಾದಷ್ಟು ಪವಾಡಗಳು ನಡೀತಾನೆ ಇರುತ್ತೆ. ಭಕ್ತರ ಅಭಿಷ್ಟಗಳನ್ನ ನೆರವೇರಿಸ್ತಾ ತಾಯಿ ಇಲ್ಲಿ ನೆಲೆಸಿದಾಳೆ. ಯಾರು ಏನನ್ನೇ ಕೋರ್ಕೊಂಡು ತಾಯಿಗೆ ಹರಕೆ ಹೊತ್ತರೆ ನೆರವೇರೋದ್ರಲ್ಲಿ ಸಂಶಯನೇ ಇಲ್ಲ. ಬೇಡಿದ್ದನ್ನು ಕೊಡೋ ತಾಯಿ ದುರ್ಗಾ ಪರಮೇಶ್ವರಿ. ಈ ದುರ್ಗೆ ಈ ಮರಕತ ಅನ್ನೋ ಗ್ರಾಮಕ್ಕೆ ಹೇಗೆ ಬಂದು ನೆಲೆಸಿದ್ಲು, ಯಾರು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋದನ್ನ ತಿಳಿಯೋಣ. ಬಾಳುಗೋಡಿನ ರತ್ನಾಪುರಿ ಅನ್ನೋ ಊರಲ್ಲಿ ತಾಯಿ ದುರ್ಗೆಯು ನೆಲೆಸಿದ್ಲು. ಪೂಜೆ ಚೆನ್ನಾಗೇ ನಡೀತಾ ಇತ್ತು. ಆದರೆ ಅವರವರ ವೈಮನಸ್ಯ, ಪೂಜೆ ಸರಿಯಾಗಿ ನಡೆಯದ ಕಾರಣ ದುರ್ಗೆಯು ಲಿಂಗ ರೂಪದಲ್ಲಿ ತನ್ನ ಮೂಲ ಸ್ಥಾನವನ್ನ ತ್ಯಜಿಸಿ ಮರಕತದಲ್ಲಿ ಹರಿತಾ ಇರೋ ಅಮೃತಧಾರಾ ನದಿಯಲ್ಲಿ ತೇಲ್ಕೊಂಡು ಬಂದಾಗ ಆ ನದಿಯ ಗಯಾ ಅನ್ನೋ ತೀರ್ಥದಲ್ಲಿ, ಅಂದ್ರೆ ಅದು ಸುಳಿ, ಅದಕ್ಕೆ ಗಯಾ ಅಂತ ಹೆಸರು, ಅಲ್ಲಿಗೆ ಲಿಂಗರೂಪಿ ದುರ್ಗಾ ಪರಮೇಶ್ವರಿ ಬಂದಾಗ ಅಲ್ಲಿನ ದೈವಗಳು ತಾಯಿಯನ್ನ ಅಡ್ಡ ಹಾಕಿ ನೀನು ಇಲ್ಲೇ ನೆಲೆಸಬೇಕು ಅಂತ ಬೇಡ್ಕೊಂಡಾಗ ಅಲ್ಲೇ ದೂರದ ಗುಹೆಯಲ್ಲಿ ತಪಸ್ ಮಾಡ್ತಾ ಇದ್ದಂಥ ಮಾರ್ಕಂಡೇಯ ಮಹರ್ಷಿಗೆ ಅಶರೀರವಾಣಿಯಾಗುತ್ತೆ. ನಾನು ಇಲ್ಲಿ ಅಮೃತಧಾರಾ ನದಿಯ ಗಯದಲ್ಲಿ ಇದ್ದೀನಿ, ನನ್ನನ್ನು ಪ್ರತಿಷ್ಠಾಪನೆ ಮಾಡು ಅಂದಾಗ ಮಹರ್ಷಿಗಳು ವಿಷ್ಣು ಸಾನ್ನಿಧ್ಯದೊಂದಿಗೆ ದುರ್ಗೆಯನ್ನು ಸುಬ್ರಹ್ಮಣ್ಯ ದೇವರಿಗೆ ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾಕೆ ಅಂದ್ರೆ ದುಷ್ಟನಾದ ತಾರಕಾಸುರನ ಸಂಹಾರಕ್ಕೆ ಕುಮಾರಸ್ವಾಮಿಯ ಬೆಂಬಲಕ್ಕಾಗಿ ತಾಯಿ ದುರ್ಗೆಯು ಈ ಕ್ಷೇತ್ರಕ್ಕೆ ಬಂದು ನೆಲೆಸಿದ್ಲು. ಈ ಪ್ರದೇಶದಲ್ಲಿ ರತ್ನಗಳಲ್ಲಿ ಒಂದಾದ ಮರಕತ ಅನ್ನೋ ರತ್ನವು ಸಿಗ್ತಾ ಇದ್ದಿದ್ರಿಂದ ಈ ಊರಿಗೆ ಮರಕತ ಅನ್ನೋ ಹೆಸರು ಬಂತು. ಆ ಮರಕತ ರತ್ನ ಈ ಊರಿನ ಮಹತ್ವವನ್ನು ತಿಳಿಸುತ್ತೆ ಅಂತ ಹೇಳ್ತಾರೆ. ಮಕರ ಸಂಕ್ರಮಣದಲ್ಲಿ ಈ ಗಯಾ ತೀರ್ಥದಲ್ಲಿ ತೀರ್ಥೋದ್ಭವ ಆಗೋದ್ರಿಂದ ಇಲ್ಲಿ ಸ್ನಾನ ಮಾಡಿದ್ರೆ ಸಕಲ ಪಾಪಗಳ ಪರಿಹಾರ ಆಗಿ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಸ್ಥಳ ಪುರಾಣ ತಿಳಿಸಿದೆ. 2004ರಲ್ಲಿ ಲಿಂಗರೂಪಿ ದೇವಿಯು ಬಿರುಕು ಬಿಟ್ಟಿದ್ರಿಂದ ಅಷ್ಟಮಂಗಳ ಪ್ರಶ್ನೆ ಕೇಳಿ, ಅಂದ್ರೆ ದೇವಿನೇ ಯಾರ ಮೈ ಮೇಲಾದ್ರೂ ಬಂದ್ರೆ, ಅಂದ್ರೆ ನಿಷ್ಠೆ ಉಳ್ಳವರು, ದೇವಿಯನ್ನ ಆರಾಧನೆ ಮಾಡೋರು, ಅವಳ ಭಕ್ತರು, ಅವ್ರ ಮೂಲಕ ತನ್ನ ರೂಪ ಹೇಗಿರ್ಬೇಕು, ಯಾವ ಕಲ್ಲಲ್ಲಿ ಕೆತ್ತಿಸ್ಬೇಕು, ಯಾವ ರೀತಿ ಕೆತ್ತಿಸ್ಬೇಕು ಅನ್ನೋದೆಲ್ಲ ಹೇಳಿದ್ಲಂತೆ. ಅದ್ರ ಪ್ರಕಾರ ವಿವಾಹ ಅದ್ರ ಪ್ರಕಾರ ವಿಗ್ರಹವನ್ನ ಕೆತ್ತಿಸಿ ಮರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಭಕ್ತರ ದೇಣಿಗೆ ಸಹಾಯದಿಂದ. ತಾಯಿಗೆ ನಾಲ್ಕು ಕೈಗಳು, ಶಂಕು, ಚಕ್ರ, ಅಭಯಹಸ್ತ. ಇನ್ನೊಂದು ಕೈಯಲ್ಲಿ ತನ್ನ ಪಾದವನ್ನ ತೋರಿಸ್ತಾ ಇದ್ದಾಳೆ ದುರ್ಗೆ. ಅಂದ್ರೆ ವೆಂಕಟೇಶ್ವರ ಸ್ವಾಮಿಯ ತರ ನನ್ನ ಪಾದ ಹಿಡೀರಿ, ನಿಮಗೆ ಅಭಯವನ್ನು ನೀಡ್ತೀನಿ ಅಂತ ಅಭಯವನ್ನು ನೀಡ್ತಾ ಇದ್ದಾಳೆ ತಾಯಿ. ಬಹಳ ಸುಂದರವಾದ ಮೂರ್ತಿ, ನಿತ್ಯ ಆರಾಧನೆ ನಡೆಯುತ್ತೆ. ತಾಯಿ ರಾತ್ರಿಯಲ್ಲಿ ಸಂಚಾರಕ್ಕೆ ಹೊರಡ್ತಾಳೆ. ಇದನ್ನು ನೋಡಿದ ಭಕ್ತರು ಸಹ ಇದ್ದಾರೆ. ಅದರಿಂದ ಯಾರನ್ನೂ ಇಲ್ಲಿ ಮಲಗೋಕ್ ಬಿಡಲ್ಲ. ಬಹಳ ಹಿಂದೆ ಅಂದ್ರೆ 85ನೇ ಇಸ್ವಿ ಸಮಯದಲ್ಲಿ ಬಹಳ ನಿಷ್ಠೆಯಿಂದ ಪೂಜೆ ಮಾಡ್ತಿದ್ದಂತ ಅರ್ಚಕರಿದ್ರಂತೆ. ಅವರು ದೇವಿಯನ್ನ ಬಹಳ ಆರಾಧನೆ ಮಾಡ್ತಿದ್ದಂತೆ, ದೇವಿಯ ಪರಮ ಭಕ್ತರಾಗಿದ್ರಂತೆ. ಅವ್ರಿಗೆ ಒಂದು ಕೈ ಇರಲಿಲ್ಲ, ಆದ್ರೆ ಅವರು ದುರ್ಗೆಯನ್ನ ಬಹಳ ಆರಾಧನೆ ಮಾಡ್ತಿದ್ರು. ಅವರು ದುರ್ಗಾ ವಾಸಸ್ಥಾನವಾದ ಗಯಾ ಅಂದ್ರೆ ಸುಳಿಯಲ್ಲಿ ಹೋಗಿ ಬಂದಿದ್ರಂತೆ. ಅವರಿಗೆ ಯಾವುದೇ ತೊಂದರೆ ಆಗಿಲ್ಲ. ಅವರು ನದಿಯ ಆ ಬದಿಯಿಂದ ಈ ಬದಿಗೆ ಅನಾಯಾಸವಾಗಿ ಹೋಗಿ ಬರ್ತಾ ಇದ್ರಂತೆ. ಯಾರೋ ಒಬ್ರು ನಾವು ನೋಡ್ಲೇಬೇಕು ಅಂತ ಹೇಳಿ ಹೋದವರು ಮತ್ತೆ ಬರಲೇ ಇಲ್ವಂತೆ. ಅಷ್ಟು ಶಕ್ತಿಯುಳ್ಳ ತಾಯಿ ಇಲ್ಲಿ ನೆಲೆಸಿರುವ ನಗುಮೊಗದ ದುರ್ಗಾ ಪರಮೇಶ್ವರಿ, ಭಕ್ತರ ಅಭಿಷ್ಟಗಳನ್ನು ನೆರವೇರಿಸೋ ತಾಯಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಅಲ್ಲಿಗೆ ಹೋಗೋದಕ್ಕೆ ಪ್ರಯತ್ನ ಪಡಿ. ಹೋಗೋವಾಗ ಹೂವು ತಗೊಂಡು ಹೋಗೋದನ್ನ ಮಾತ್ರ ಮರಿಬೇಡಿ. ಜಾಗ ತುಂಬಾ ಚೆನ್ನಾಗಿದೆ. ನದಿ ತೀರದಲ್ಲಿ ಪ್ರಕೃತಿ ಸಿರಿಯ ಮಧ್ಯದಲ್ಲಿದೆ ದೇವಸ್ಥಾನ. ಇಲ್ಲಿಯ ಗಯದಲ್ಲಿ ತೀರ್ಥ ಸ್ನಾನ ಮಾಡಿ ವಿಶೇಷವಾಗಿ ದೇವಿಯನ್ನ ಪ್ರಾರ್ಥನೆ ಮಾಡಿದ್ರೆ ವಿವಾಹ, ಸಂತಾನ, ಉದ್ಯೋಗ, ರೋಗ ನಿವಾರಣೆ ಸಕಲ ಇಷ್ಟಾರ್ಥಗಳು ಸಹ ವೇಗದಲ್ಲಿ ಸಿದ್ಧಿಯಾಗುತ್ತಂತೆ. ಹಿಂದಿನ ಕಾಲದಲ್ಲಿ ವಿವಾಹ ಸಂಬಂಧ ಪ್ರಾರ್ಥನೆ ಮಾಡಿ ಗಯದ ದಡದಲ್ಲಿ ಹರಿವಾಣವನ್ನ ಇಟ್ಟರೆ ಮಾರನೇ ದಿನ ಮದುವೆಗೆ ಬೇಕಾದಂತ ಆಭರಣಗಳು ಆ ಹರಿವಾಣದಲ್ಲಿ ಇರ್ತಾ ಇತ್ತಂತೆ. ಈ ರೀತಿ ಆದ ಎಷ್ಟೋ ನಿದರ್ಶನಗಳು ಸಹ ಇದೆಯಂತೆ. ನಾವು ಸಹ ದೇವಿಯನ್ನ ಆರಾಧನೆ ಮಾಡಿ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡು ತಾಯಿಯ ಭಕ್ತರಾಗೋಣ. ಅಲ್ಲೇ ಹೋಗ್ತಾ ದಾರಿಲಿ ಹರಿಹರೇಶ್ವರ ದೇವಸ್ಥಾನ ಇದೆ. ಅದು ದೇವಾಲಯದಲ್ಲಿ ವಿಗ್ರಹಗಳು ಮಣ್ಣಿನಲ್ಲಿದೆ. ದೇವರು ಬಹಳ ಸತ್ಯ ಅಂತ ಹೇಳ್ತಾರೆ. ಅಲ್ಲಿಗೂ ಈ ದೇವಾಲಯಕ್ಕೂ ಬಹಳ ಹತ್ತಿರದ ಸಂಬಂಧ. ತಾಯಿಯ ಸಂಚಾರ ಸಹ ಇದೆ ಅಂತ ಹೇಳ್ತಾರೆ. ನಮಸ್ತೆ ಸ್ನೇಹಿತರೆ, ಅಲ್ಲಿಗೂ ಹೋಗೋದನ್ನು ಮರಿಬೇಡಿ. ನಾವು ಸಹ ದುರ್ಗೆಯನ್ನು ಆರಾಧನೆ ಮಾಡೋಣ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ದುರ್ಗಾ.